ಶ್ರೀ ದಂಡಿನ ಮಾರಿಯಮ್ಮ ದೇವಾಲಯ, ಚಿಕ್ಕಪೇಟೆ, ಮಡಿಕೇರಿ. ಶತಮಾನೋತ್ಸವದ ಹಾದಿಯಲ್ಲಿ ತೊಂಬತ್ತೈದನೇ ವರ್ಷದ ಅದ್ದೂರಿಯ ದಸರಾ ಮಹೋತ್ಸವಕ್ಕೆ ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ. ವರ್ಷದಿಂದ ವರ್ಷಕ್ಕೆ ವಿಭಿನ್ನ ಕಥಾ ಹಂದರದೊಂದಿಗೆ ಅಭೂತಪೂರ್ವ ಮಂಟಪಗಳನ್ನು ಅನಾವರಣಗೊಳಿಸುತ್ತಾ ಬಂದಿರುವ ನಾವು ಈ ಬಾರಿ ಶಿವಪುರಾಣದ ರುದ್ರ ಸಂಹಿತೆ ಭಾಗದ ನಲವತ್ತಾರನೇ ಅಧ್ಯಾಯದಿಂದ ಆರಿಸಿದ ಶಿವನಿಂದ ಅಂಧಕಾಸುರನ ವಧೆ ಎಂಬ ಕಥಾನಕವನ್ನು ತಮ್ಮ ಮುಂದೆ ಸಾದರಪಡಿಸುತ್ತಿದ್ದೇವೆ.
ಶಿವ ಪಾರ್ವತಿಯು ಕೈಲಾಸದಲ್ಲಿ ಏಕಾಂತದಲ್ಲಿದ್ದಾಗ ಪಾರ್ವತಿಯು ಶಿವನ ಕಣ್ಣುಗಳನ್ನು ತನ್ನ ಕೈಗಳಿಂದ ಮುಚ್ಚಿದಳು. ಜಗತ್ತೇ ಅಂಧಕಾರದಲ್ಲಿ ಮುಳುಗಿತು. ಆಗ ಶಿವನು ತನ್ನ ಮೂರನೇ ಕಣ್ಣನ್ನು ತೆರೆಯುತ್ತಾನೆ. ಆ ದಿವ್ಯ ತೇಜಸ್ಸಿಗೆ ದೇವಿ ಪಾರ್ವತಿ ಬೆವರುತ್ತಾಳೆ. ಪಾರ್ವತಿಯ ಬೆವರ ಹನಿ ಶಿವನ ದೇಹ ಸ್ಪರ್ಶದೊಂದಿಗೆ ನೆಲಕ್ಕೆ ಬಿದ್ದಾಗ ಅದರಿಂದ ಕಾಲಸ್ವರೂಪಿಯಾದ ಅಂಧ ಬಾಲಕನೊಬ್ಬನ ಜನನವಾಗುತ್ತದೆ. ಮುಂದೆ ಹಿರಣ್ಯಾಕ್ಷನು ಶಿವನಿಂದ ಅಂಧಕಾಸುರನನ್ನು ದತ್ತು ಪುತ್ರನಾಗಿ ಸ್ವೀಕರಿಸುತ್ತಾನೆ. ಹಿರಣ್ಯಾಕ್ಷನ ಸಾವಿನ ನಂತರ ಅಂಧಕನ ದಾಯಾದಿಗಳು ಅವನಿಗೆ ರಾಜ್ಯವನ್ನು ಕೊಡದೆ ಹೊರದೂಡುತ್ತಾರೆ. ಕಂಗಾಲಾದ ಅಂಧಕಾಸುರನು ಶುಕ್ರಾಚಾರ್ಯರ ಸೂಚನೆಯಂತೆ ಬ್ರಹ್ಮದೇವನ ಕುರಿತು ಘೋರ ತಪಸ್ಸನ್ನಾಚರಿಸುತ್ತಾನೆ.
ಓಂ ಬ್ರಹ್ಮದೇವಾಯ ನಮಃ. ಓಂ ಬ್ರಹ್ಮದೇವಾಯ ನಮಃ. ಓಂ ಬ್ರಹ್ಮದೇವಾಯ ನಮಃ. ಓಂ ಬ್ರಹ್ಮದೇವಾಯ ನಮಃ.
ಅಂಧಕ, ಅಂಧಕ, ನಾನಿದು ನಿನ್ನ ಘೋರ ತಪಸ್ಸಿಗೆ ಪ್ರಸನ್ನನಾಗಿರುವೆ. ಜಾಗೃತನಾಗು.
ಆ ಬ್ರಹ್ಮದೇವ, ಬ್ರಹ್ಮದೇವ, ಎಲ್ಲಿರುವೆ? ಎಲ್ಲಿರುವೆ ತಂದೆ? ನೀನು ಎಲ್ಲಿರುವೆ? ಎಲ್ಲಿರುವೆ?
ಕೊನೆಗೂ ಕೊನೆಗೂ ನನ್ನ ಆಂತರ್ಯದ ಆರ್ತನಾದ ನಿನಗೆ ಕೇಳಿಸಿತೆ, ನಿನಗೆ ಕೇಳಿಸಿತೆ ತಂದೆ. ದೇವಾ, ಸೃಷ್ಟಿಕರ್ತ, ನಿನ್ನನ್ನು ಘೋರ ತಪಸ್ಸಿನಿಂದ ಒಲಿಸಿಕೊಂಡರೂ ನಿನ್ನನ್ನು ಕಣ್ಣಾರೆ ಕಾಣುವ ಸೌಭಾಗ್ಯವೇ ನನಗಿಲ್ಲವಲ್ಲ ತಂದೆ. ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ, ದುರ್ವಿಧಿ.
ಚಿಂತಿಸದಿರು ಅಂಧಕ, ಜಗತ್ತನ್ನೇ ಕಾಣುವ ಸೌಭಾಗ್ಯ ನಿನ್ನದಾಗಲಿದೆ. ಇದೋ ನಿನ್ನ ನೇತ್ರಗಳಿಗೆ ಶಾಶ್ವತ ದೃಷ್ಟಿಯನ್ನು ದಯಪಾಲಿಸುತ್ತಿದ್ದೇನೆ. ನೋಡು, ಕಣ್ತೆರೆದು ನೋಡು.
ನಾನು ನೋಡುತ್ತಿದ್ದೇನೆ ಬ್ರಹ್ಮದೇವ, ನಾನು ನಿಮ್ಮನ್ನು ನೋಡುತ್ತಿದ್ದೇನೆ. ಇದುವರೆಗೂ ಕಾಲ್ಪನಿಕವಾಗಿದ್ದ ಈ ಜಗತ್ತಿನ ಅತುಲಿತ ಸೌಂದರ್ಯವನ್ನು ನಾನು ನೋಡುತ್ತಿದ್ದೇನೆ ಬ್ರಹ್ಮದೇವ, ನಾನು ನೋಡುತ್ತಿದ್ದೇನೆ, ನೋಡುತ್ತಿದ್ದೇನೆ. ಧನ್ಯನಾದೆ ಬ್ರಹ್ಮದೇವ, ಧನ್ಯನಾದೆ. ಈ ಅಂಧಕನ ಅಂಧಕಾರವನ್ನು ನೀಗಿಸಿ ನನ್ನ ಬಾಳನ್ನು ಬೆಳಗಿದ ತಮಗೆ ಕೋಟಿ ಕೋಟಿ ನಮನಗಳು.
ಶುಭವಾಗಲಿ ಅಂಧಕ, ನಿನಗೇನು ಬರಬೇಕು ಕೇಳು.
ವಿಧಾತ, ಬಾಲ್ಯದಿಂದಲೂ ಅಂಧನಾಗಿ ಅಮಿತ ವ್ಯತೆಯನ್ನು ಅನುಭವಿಸಿದ ನನಗೆ ಅಮರತ್ವದ ವರವನ್ನು ದಯಪಾಲಿಸು ತಂದೆ, ದಯಪಾಲಿಸು.
ಅಂಧಕ, ಜನನ ಮತ್ತು ಮರಣ ಜಗದ ನಿಯಮ. ಆದ್ದರಿಂದ ಅಮರತ್ವದ ವರವನ್ನು ಬಿಟ್ಟು ಬೇರೇನಾದರೂ ಕೇಳು.
ಹಾಗಾದರೆ ಬ್ರಹ್ಮದೇವ, ನಾನು ಎಂದು ಮಾತೆಯ ಮೇಲೆ ಕಾಮಾಂಧನಾಗುವೆನೋ ಅಂದು ನನ್ನ ಜನಕನಿಂದಲೇ ನನ್ನ ಅಂತ್ಯವಾಗುವಂತೆ ಅನುಗ್ರಹಿಸು ತಂದೆ, ಅನುಗ್ರಹಿಸು.
ಹಾಗೆಯೇ ಆಗಲಿ ಅಂಧಕ. ತಥಾಸ್ತು ತಥಾಸ್ತು.
ಈ ಭೂಮಂಡಲ ಅದೆಷ್ಟು ಸುಂದರವಾಗಿದೆ. ಈ ಭೂಮಿಯ ಈ ವೈಭವವನ್ನು ಕಾಣದೆ ನಾನು ಇದುವರೆಗೂ ಅಂಧನಾಗಿದ್ದೆನಲ್ಲ. ಛೇ, ಛೇ. ಇನ್ನು ಈ ಭೂಮಿ ನನ್ನದು, ಈ ಭೂಮಂಡಲವೇ ನನ್ನದು.
ಜನಕನಿಲ್ಲದ ನನಗೆ ಜನಕನಿಂದ ಮರಣವೇ? ಅಸಾಧ್ಯ, ಇದು ಅಸಾಧ್ಯ. ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನು ಗೆದ್ದು ಅಮರನಾಗಿರುವ ನಾನೇ ಇನ್ನು ಸಮಸ್ತ ಲೋಕಗಳಿಗೂ ಸಾರ್ವಭೌಮ. ಸಹಚರ ದೂಷಣ, ದೂಷಣ,
ಅಸುರಾಧಿಪತಿ ಅಂಧಕಾಸುರನಿಗೆ ಪ್ರಣಾಮಗಳು.
ಬಾ ದೂಷಣ, ಬಾ, ನೋಡು ನೋಡು ನನ್ನ ಅಪರಿಮಿತ ಶಕ್ತಿ ಸಾಮರ್ಥ್ಯವನ್ನು. ಸೃಷ್ಟಿಕರ್ತನಿಂದಲೇ ವರ ಪಡೆದು ಸಾವನ್ನೇ ಗೆದ್ದು ನಿಂತಿದ್ದೇನೆ. ಇನ್ನು ಇನ್ನು ನನ್ನನ್ನು ಮೀರಿ ಅಸುರ ಕುಲವನ್ನು ಕೆಣಕುವ ಶಕ್ತಿ ಅದ್ಯಾರಿಗಿದೆ, ಅದ್ಯಾರಿಗಿದೆ? ಹೇಳು ದೂಷಣ, ಹೇಳು.
ದಾನವೇಶ್ವರ, ನಿಮ್ಮ ಪರಾಕ್ರಮಕ್ಕೆ ಪೈಪೋಟಿ ನೀಡುವವರು ಈ ಪ್ರಪಂಚದಲ್ಲೇ ಯಾರೂ ಇಲ್ಲ. ನೀವು ದಾನವ ಕುಲದ ದೊರೆಯಾಗಿರುವುದೇ ನಮಗೆ ಹೆಮ್ಮೆ.
ಭಲೆ ಭಲೆ, ಮೆಚ್ಚಿದೆ ಮೆಚ್ಚಿದೆ ನಿನ್ನ ಶ್ಲಾಘನೆಯನ್ನು. ನಡೆ, ಈಗಲೇ ದಾನವ ಕುಲ ಕಂಟಕರಾದ ದೇವತೆಗಳನ್ನು ಸದೆಬಡಿದು ಸ್ವರ್ಗಾದಿ ಸಪ್ತ ಲೋಕಗಳನ್ನು ವಶಪಡಿಸಿಕೊಳ್ಳೋಣ. ನಡೆ.
ಅಸುರೇಶ್ವರ, ಆ ನರಸತ್ತ ಸುರರನ್ನು ಸದೆಬಡಿಯುವುದು ನಿಮಗೆ ಅರೆಕ್ಷಣದ ಕೆಲಸ. ಆದರೆ ಅದಕ್ಕಿಂತಲೂ ಮೊದಲು ಅಮೂಲ್ಯವಾದ ಮತ್ತೊಂದು ಕಾರ್ಯ ಸಾಧನೆಯಾಗಬೇಕಾಗಿದೆ.
ಆ ಅಮೂಲ್ಯವಾದ ಕಾರ್ಯ ಏನದು ದೂಷಣ? ಆ ಅಮೂಲ್ಯವಾದ ಕಾರ್ಯ?
ಪ್ರಭು, ಸುರರ ಮೋಸದ ಜಾಲಕ್ಕೆ ಸಿಲುಕುವ ಮುನ್ನ ನಿಮ್ಮ ವಂಶೋದ್ಧಾರಕ್ಕಾಗಿ ಸುಂದರ ಕನ್ಯೆಯೊಬ್ಬಳನ್ನು ವರಿಸಿ ನಿಮ್ಮ ಪಟ್ಟದರಸಿಯನ್ನಾಗಿ ಮಾಡಿಕೊಳ್ಳಿ ಪ್ರಭು, ಪಟ್ಟದರಸಿಯನ್ನಾಗಿ ಮಾಡಿಕೊಳ್ಳಿ.
ದೂಷಣ, ನಿನ್ನ ಸಲಹೆ ಸಮಂಜಸವಾಗಿದೆ. ಹ್ಮ್, ಹೇಳು, ನನ್ನ ಶೌರ್ಯಕ್ಕೆ ಸಾಹಸಕ್ಕೆ ಸರಿಸಮಾನಳಾದ ಸುಂದರಿ ಎಲ್ಲಿರುವಳು? ಕಂಡಿರುವೆಯಾ?
ಇರುವಳು ಪ್ರಭು, ಇರುವಳು. ಕೈಲಾಸಗಿರಿಯಲ್ಲಿ ಅಮರಾವತಿಯ ಅಪ್ಸರೆಯನ್ನು ಮೀರಿಸುವ ತ್ರಿಲೋಕ ಸುಂದರಿಯೊಬ್ಬಳಿದ್ದಾಳೆ. ನಿಮ್ಮ ಪೌರುಷಕ್ಕೆ ತಕ್ಕ ಪಟ್ಟದರಸಿ ಅವಳೇ ಎಂದು ನನಗನಿಸುತ್ತಿದೆ ಪ್ರಭು, ನನಗನಿಸುತ್ತಿದೆ.
ಆ ಏನು, ಅವಳು ಅಷ್ಟೊಂದು ರೂಪವತಿಯೇ? ಈಗಲೇ ಕೈಲಾಸಕ್ಕೆ ಹೆಜ್ಜೆ ಇಡುತ್ತೇನೆ. ಆ ಹೆಣ್ಣಿನೊಂದಿಗೆ ಹಿಂತಿರುಗುತ್ತೇನೆ.
ಈ ಸಮಯ ಅದೆಷ್ಟು ಮನೋಹರವಾಗಿದೆ. ಹಿಮವನಗಳ ಮಧ್ಯೆ ಈ ನಂದನವನದಲ್ಲಿ ಕಾಲ ಕಳೆಯುವುದು ಮನಸ್ಸಿಗೆ ಅಪರಿಮಿತ ಆನಂದವನ್ನು ನೀಡುತ್ತಿದೆ. ಇದೇನಿದು? ಕೈಲಾಸದಲ್ಲಿ ಹಿಂದೆಂದೂ ಕಾಣದ ಕ್ಷೋಭೆ? ಯಾವುದೋ ತಾಮಸ ಶಕ್ತಿಯ ನೆರಳು ಕೈಲಾಸವನ್ನು ಆವರಿಸಿದಂತಿದೆಯಲ್ಲ. ಯಾರು? ಯಾರದು? ಯಾರದು? ಯಾರದು?
ನಾನೇ ಅಂಧಕ, ಅಂಧಕಾಸುರ. ಆಹಾ ಆಹಾ, ಸುಂದರಿ, ನಿನ್ನ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಲು ನನ್ನೆರಡು ನೇತ್ರಗಳೂ ಸಾಲುತ್ತಿಲ್ಲ. ಛೇ ಛೇ! ನಿನ್ನಂತಹ ತ್ರಿಲೋಕ ಸುಂದರಿಯನ್ನು ಕಾಣದೆ ಇದುವರೆಗೂ ಅಂಧನಾಗಿದ್ದುದನ್ನು ನೆನೆದು ನನಗೆ ಪಶ್ಚಾತ್ತಾಪವಾಗುತ್ತಿದೆ ಸುಂದರಿ, ಪಶ್ಚಾತ್ತಾಪವಾಗುತ್ತಿದೆ. ನನ್ನೊಂದಿಗೆ ಬಾ, ನನ್ನೊಂದಿಗೆ ಬಾ. ನಿನ್ನನ್ನು ನನ್ನ ಸಾಮ್ರಾಜ್ಯದ ಪಟ್ಟದ ರಾಣಿಯನ್ನಾಗಿ ಮೆರೆಸುತ್ತೇನೆ, ಬಾ.
ಎಲವೋ ಅಲ್ಪ ಅಂಧಕಾಸುರ, ಯಾವ ನೆಲದಲ್ಲಿ ನಿಂತು ಯಾರೊಂದಿಗೆ ಮಾತನಾಡುತ್ತಿರುವೆ ಎಂಬ ಅರಿವಿದೆಯೇ ನಿನಗೆ? ಪರಮೇಶ್ವರನ ಅರ್ಧಾಂಗಿಯಾದ ಈ ಪಾರ್ವತಿಯನ್ನೇ ಮೋಹಿಸುತ್ತಿರುವೆಯಾ? ಮೂಢ, ಮೂಢ, ಬಂದ ದಾರಿಯಲ್ಲೇ ಹಿಂತಿರುಗು, ನಿನ್ನ ಪ್ರಾಣ ಉಳಿಸಿಕೋ, ಪ್ರಾಣ ಉಳಿಸಿಕೋ.
ಎಲೆ ಹೆಣ್ಣು ಹುಳುವೆ, ನನ್ನ ಕಿರು ಬೆರಳಿನ ಗಾತ್ರದಲ್ಲಿರುವ ನೀನು ನನಗೆ ಪ್ರಾಣ ಭಿಕ್ಷೆ ನೀಡುತ್ತಿರುವೆಯಾ? ಆ? ಪುರುಷರ ಸೇವೆ ಮಾಡಲು ಮಾತ್ರ ಸೀಮಿತವಾಗಿರುವ ದುರ್ಬಲ ಸ್ತ್ರೀ ಜನ್ಮ ನಿನ್ನದು. ನೀನು ನನ್ನನ್ನು ಏನು ಮಾಡಬಲ್ಲೆ? ಇದೋ ಇದೋ ನೋಡು, ನಿನ್ನ ನಂದನವನವನ್ನೇ ನನ್ನ ಮುಷ್ಟಿಯಲ್ಲಿರಿಸುವೆ. ನೋಡು ನನ್ನ ಶಕ್ತಿಯನ್ನು.
ಸಾಕು, ನಿಲ್ಲಿಸು. ನಿನ್ನ ದುರ್ಮಾರ್ಗದ ಮಾತುಗಳನ್ನು ನಿಲ್ಲಿಸು, ನಿಲ್ಲಿಸು. ನನ್ನ ಶಕ್ತಿಯ ಅರಿವಿಲ್ಲದೆ ಆರ್ಭಟಿಸುತ್ತಿರುವೆಯಾ? ನಿನ್ನಂತೆ ಅಬ್ಬರಿಸಿ ಬೊಬ್ಬಿರಿದ ಅರುಣಾಸುರ, ಮಹಿಷಾಸುರ, ರಕ್ತ ಬೀಜಾಸುರನನ್ನು ಸದೆಬಡಿದ ಈ ಶಂಕರಿಯ ಶಕ್ತಿಯನ್ನು ಸಹಿಸುವೆಯಾ ನೀನು? ಇದೋ ನೋಡು ನನ್ನ ಉಗ್ರ ರೂಪವನ್ನು.
ಎಲೆ ಹೆಣ್ಣೆ, ನೀನು ಎಷ್ಟೇ ಅವತಾರ ಎತ್ತಿ ಅಬ್ಬರಿಸಿ ನಿಂತರೂ ನಿನ್ನಿಂದ ನನ್ನನ್ನು ಏನೂ ಮಾಡಲು ಸಾಧ್ಯವಿಲ್ಲ. ಸೋಲನ್ನು ಸ್ವೀಕರಿಸಿ ನನ್ನನ್ನು ವರಿಸು, ವರಿಸು ಬಾ.
ಎಲವೋ ಅಂಧಕಾಸುರ, ಮಾತೆಯಾದ ನನ್ನ ಮೇಲೆಯೇ ಕಾಮಾಂಧನಾಗಿರುವ ನಿನ್ನ ಕೊನೆಗಾಲ ಸಮೀಪಿಸಿದೆ. ಆ ಹರನಿಂದಲೇ ಹೆಣವಾಗುವ ಹಣೆ ಬರಹವನ್ನು ಹೊತ್ತು ನಿಂತಿರುವ ನಿನ್ನನ್ನು ಇನ್ನು ಯಾರೂ ರಕ್ಷಿಸಲಾರರು.
ಏನು, ನನ್ನನ್ನು ಸಂಹರಿಸಲು ಆ ನಿನ್ನ ಶಿವ ಬರುವನೇ? ಸೊಗಸಾದ ಕಲ್ಪನೆ, ಸೊಗಸಾದ ಕಲ್ಪನೆ. ಎಲ್ಲಿ ಎಲ್ಲಿರುವನು ಆ ನಿನ್ನ ಪ್ರಾಣನಾಥ ಪರಮೇಶ್ವರ? ಎಲೈ ಹರನೇ, ಹರನೇ, ಹೆಣ್ಣನ್ನು ಯುದ್ಧಕ್ಕೆ ಕಳುಹಿಸಿ ಹೇಡಿಯಂತೆ ಎಲ್ಲಿ ಎಲ್ಲಿ ಅಡಗಿ ಕುಳಿತಿರುವೆ? ಧೈರ್ಯವಿದ್ದರೆ ಬಂದು ನನ್ನೆದುರು ನಿಲ್ಲು.
ಎಲೈ ಸ್ಮಶಾನವಾಸಿ ಶಿವನೇ, ನಿನ್ನ ರುದ್ರ ತಾಂಡವಕ್ಕೆ ತ್ರಿಪುರಾಸುರರು ತತ್ತರಿಸಿರಬಹುದು, ಜಲಂಧರರು ನಡುಗಿರಬಹುದು. ಆದರೆ ನಾನು ಅಂಧಕ, ನಿನ್ನ ಪಾಲಿನ ಹಂತಕ. ನಿನ್ನಿಂದ ನನ್ನನ್ನು
ಸಾಕು, ನಿಲ್ಲಿಸು ನಿನ್ನ ಬುದ್ಧಿಗೇಡಿತನವನ್ನು. ನನ್ನ ಮಡದಿಯಾದ ಮಹೇಶ್ವರಿಯನ್ನೇ ಬಯಸಿ ಮದವೇರಿದಂತೆ ಮಾತನಾಡುತ್ತಿರುವೆಯಾ? ನಿನ್ನ ಸಾವು ಸಮೀಪಿಸಿದೆ, ಸಿದ್ಧನಾಗು ಮೂರ್ಖ.
ನನ್ನ ಸಾವು ಸಮೀಪಿಸಿತೆ. ಭಸ್ಮ ಬಳಿದುಕೊಂಡು ಮಸಣದಲ್ಲಿ ಭೂತಗಳೊಂದಿಗೆ ಸರಸವಾಡುವ ನೀನು ನನ್ನನ್ನು ಸಂಹರಿಸುವಯ? ನೀನು ಅಂಜಬೇಕು ನನ್ನ ಆವೇಶಕ್ಕೆ, ಪರಾರಿಯಾಗಬೇಕು ನನ್ನ ಪರಾಕ್ರಮಕ್ಕೆ, ಶರಣಾಗಬೇಕು ನನ್ನ ಶೌರ್ಯಕ್ಕೆ. ಇದೋ ನೋಡು, ಇದೋ ನೋಡು, ಬ್ರಹ್ಮಾಂಡವನ್ನೇ ಬೆಚ್ಚಿ ಬೆರಗಾಗಿಸುವ ನನ್ನ ಭಯಾನಕ ರೂಪವನ್ನು. ಬಾ ಶಿವನೇ, ಬಾ, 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 ನನ್ನೊಂದಿಗೆ ಕಾದಾಡುವ ಬಾ.
ಅಂಧಕ, ನಿನ್ನ ಅಲ್ಪತನವೇ ನಿನ್ನ ಅಂತ್ಯಕ್ಕೆ ಕಾರಣವಾಗಲಿದೆ. ನನ್ನ ಡಮರುನಾದವೇ ನಿನ್ನ ಮರಣ ಮೃದಂಗವಾಗಲಿದೆ. ನಿನ್ನ ಪ್ರಾಣ.
ಹರಣಕ್ಕೆ ನನ್ನ ತ್ರಿಶೂಲ ಸಿದ್ಧ. ಈ ರುದ್ರನನ್ನೇ ಕೆಣಕುತ್ತಿರುವೆಯ? ಇದೋ ನೋಡು, ಇದೋ ನೋಡು, ನಿನ್ನ ಮೃತ್ಯು ರೂಪವಾದ ನನ್ನ ರೌದ್ರ ರೂಪವನ್ನು. ಹೆಣ್ಣಿನ ಮೇಲೆ ಕಣ್ಣಿಟ್ಟು ಕಾಡುವ ಕಾಮಾಂಧರಿಗೆ ನಿನ್ನ ಅಂತ್ಯವೇ ಒಂದು ಅಧ್ಯಾಯವಾಗಿರಲಿ.
ಹೀಗೆ ಪರಮೇಶ್ವರನಿಂದ ಅಂಧಕಾಸುರನ ಅಂತ್ಯವಾಯಿತು. ಅಂಧಕಾಸುರನನ್ನು ಸಂಹರಿಸಿದ ನಂತರ ದೇವಾನುದೇವತೆಗಳ ಕೋರಿಕೆಯಂತೆ ಶಿವನು ಶಾಂತಗೊಂಡು ಜಗತ್ತಿನ ಸಮತೋಲನವನ್ನು ಕಾಪಾಡಿ ಧ್ಯಾನಮಗ್ನನಾದನು. ಅಂದು ಶಿವನು ಧ್ಯಾನಮಗ್ನನಾದ ಸ್ಥಳವೇ ಇಂದಿನ ಕೇದಾರನಾಥ.
ಸರ್ವಂ ಶಿವಮಯಂ.
ಹರ ಹರ ಶಂಭೋ ಶಂಭೋ ಶಿವ ಮಹದೇವ.
ನಮ್ಮ ಮಂಟಪದ ಯಶಸ್ವಿ ಪ್ರದರ್ಶನಕ್ಕೆ ನಮ್ಮೊಂದಿಗೆ ಸಹಕರಿಸಿದ ಪೊಲೀಸ್ ಇಲಾಖೆಗೆ, ಮಾಧ್ಯಮ ಮಿತ್ರರಿಗೆ, ವಿದ್ಯುತ್ ಇಲಾಖೆಯವರಿಗೆ, ದಶಮಂಟಪ ಸಮಿತಿಯವರಿಗೆ, ನಾಡಿನ ಸಮಸ್ತ ಜನತೆಗೆ ಹಾಗೂ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಬೆಂಬಲಿಸಿದ ಸರ್ವರಿಗೂ ತುಂಬು ಹೃದಯದ ಧನ್ಯವಾದಗಳು.
ಕರ್ಪೂರಗೌರಂ.